ಗಬ್ಬೆದ್ದು ನಾರ್ತಾ ಇವೆ ಗ್ರಾಮದ ಬಹುತೇಕ ಚರಂಡಿಗಳು.
ನಾಳೆ 4 ವರ್ಷ ಆಗೈತ್ ನಮ್ಮೂರಾಗ ಚರಂಡಿ ಬರ್ಸಿ. ಈ ಊರಾಗ ಏನಾನ ಯಾವ್ದನ ವಾಸನೆ ಕೊಡ್ದು ಯಾರನ್ನ ಹೊರ್ಗೋಗ್ಲೇಳು, ಕೊಡ್ದು ಯಾರನ್ನ ಹೊರ್ಗೋಗ್ಲೇಳು. ಎಲೆಕ್ಷನ್ ಮಾತ್ರ ಬರ್ತಾರೆ.
ಕಣ್ಣಿದ್ದು ಕುರುಡರಾದ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು.
ಇಲ್ಲಿರೋ ಅಧ್ಯಕ್ಷ ಮೆಂಬರು PDO ಯಾರು ಬಂತಿರಿ ನೋಡಿ. ಇಲ್ಲಿರೋ ಅಧ್ಯಕ್ಷ ಮೆಂಬರು PDO ಯಾರು ಬಂತಿರಿ ನೋಡಿ. ನಮ್ಗೇನ್ ಸ್ವಚ್ಛತೆ ಮಾಡ್ಕೊಡಿ.
ಶಿರಾನಗರ ಅದೆಷ್ಟು ಬೆಳೆದ್ರೂ ಕೂಡ ಅಭಿವೃದ್ಧಿಯ ವಿಚಾರದಲ್ಲಿ ಹಿಂದೆಯೇ ಉಳಿದಿದೆ. ಅದರಲ್ಲೂ ಸ್ವಚ್ಛತೆಯಂತೂ ಮರೀಚಿಕೆಯಾಗಿದೆ. ಹೌದು, ಶಿರಾ ತಾಲೂಕಿನ ಚಂಗವಾರ ಗ್ರಾಮದ ರಸ್ತೆ ಪಕ್ಕದ ಚರಂಡಿಗಳಲ್ಲಿ ಕಸ ಹೂಳು ತುಂಬಿಕೊಂಡ ಪರಿಣಾಮ ಚರಂಡಿ ನೀರು ಹರಿಯದೆ ರಸ್ತೆಯಲ್ಲಿ ಹರಿತಾ ಇದೆ. ಇದರಿಂದ ದುರ್ನಾತ ಬೀರ್ತಾ ಇದ್ದು ಜನರು ಮೂಗು ಮುಚ್ಚಿಕೊಂಡು ಓಡಾಡುವ ಸ್ಥಿತಿ ಇದೆ. ಮನೆಗಳ ಮುಂದೆಯೇ ಕೊಳಚೆ ನೀರು ನಿಲ್ತಾ ಇದ್ದು ಸಂಜೆ ಆದ್ರೆ ಸಾಕು ಸೊಳ್ಳೆಗಳ ಕಾಟ ಹೆಚ್ಚಾಗಿದೆ ಎಂದು ಸ್ಥಳೀಯರು ಗ್ರಾಮ ಪಂಚಾಯಿತಿ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ನಾವೇನ ಸಾಯ್ತ್ರು ಸಾಯಲ್ಲ, ಇರೋದಿಲ್ಲ ಇರ್ಲೇಳು. ಅದೇನು ವರ್ಷ ಮ್ಯಾಲ ತಮ್ಮ.
ಚಂಗವಾರ ಗ್ರಾಮದಲ್ಲಿ ಸುಗಮ ಸಂಚಾರಕ್ಕಾಗಿ ಸಿಸಿ ರಸ್ತೆ ಚರಂಡಿ ನಿರ್ಮಾಣ ಮಾಡಿದ್ದಾರೆ. ಆದರೆ ಕಾಮಗಾರಿ ಸರಿಯಾಗಿ ಮಾಡದ ಪರಿಣಾಮ ಚರಂಡಿಗಳಲ್ಲಿ ಹುಲ್ಲು ಬೆಳೆದು ಕಸ ತುಂಬಿಕೊಂಡು ಕೊಳಚೆ ನೀರು ಸರಾಗವಾಗಿ ಹರಿದು ಹೋಗದೆ ನೀರು ನಿಂತು ಸೊಳ್ಳೆಗಳು ಉತ್ಪತ್ತಿಯಾಗ್ತಾ ಇದೆ. ಇನ್ನು ಕೆಲವೆಡೆ ಸಿಸಿ ರಸ್ತೆ ಮೇಲೆ ಕೊಳಚೆ ನೀರು ಹರಿತಾ ಇದೆ. ಇದರಿಂದ ಸ್ಥಳೀಯರು ಸಾಂಕ್ರಾಮಿಕ ರೋಗ ಹರಡುವ ಭೀತಿಯಲ್ಲಿಯೇ ಕಾಲ ಕಳೆಯುವಂತಾಗಿದೆ. ಆದರೆ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಮಾತ್ರ ಸಮಸ್ಯೆಯನ್ನ ಪರಿಹರಿಸಲು ಹಿಂದೇಟು ಹಾಕ್ತಿದ್ದಾರೆ. ಅಲ್ಲದೆ ಸ್ವಚ್ಛತೆ ಕೈಗೊಳ್ಳಬೇಕಿದ್ದ ಗ್ರಾಮ ಪಂಚಾಯಿತಿ ನಿರ್ಲಕ್ಷ್ಯ ವಹಿಸ್ತಾ ಇದೆ ಎಂದು ಗ್ರಾಮಸ್ಥರು ಆರೋಪಿಸುತ್ತಿದ್ದಾರೆ. ಇನ್ನಾದರೂ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಎಚ್ಚೆತ್ತು ಗ್ರಾಮದಲ್ಲಿನ ಚರಂಡಿ ಸಮಸ್ಯೆಗಳಿಗೆ ಮುಕ್ತಿ ಕೊಡಿಸ್ತಾರಾ ಎಂದು ಕಾದ್ ನೋಡಬೇಕಾಗಿದೆ. ಶ್ರೀಮಂತ್, praja shakthitv, ಶಿರಾ.
ನಾಳೆ 4 ವರ್ಷ ಆಗೈತ್ ನಮ್ಮೂರಾಗ ಚರಂಡಿ ಬರ್ಸಿ. ಈ ಊರಾಗ ಏನಾನ ಯಾವ್ದನ ವಾಸನೆ ಕೊಡ್ದು ಯಾರನ್ನ ಹೊರ್ಗೋಗ್ಲೇಳು, ಕೊಡ್ದು ಯಾರನ್ನ ಹೊರ್ಗೋಗ್ಲೇಳು. ಎಲೆಕ್ಷನ್ ಮಾತ್ರ ಬರ್ತಾರೆ.